ಇಷ್ಟಪಟ್ಟು ಬಳೆ ತೊಗೊಂಡಿರ್ತೀರ, ಸ್ವಲ್ಪ ಒಡೆದೋಗಿದೆ ಅಂತ ಅದನ್ನು ಬಿಸಾಕ್ಬಿಡ್ತೀರ. ಬಿಸಾಕುವ ಮೊದಲು ಈ ವಿಡಿಯೋ ಒಮ್ಮೆ ನೋಡಿ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಹೊಸ ವಿಡಿಯೋ ನೋಡ್ಕೊಂಬರೋಣ. ಪುದೀನ ಸೊಪ್ಪನ್ನು ತುಂಬ ಸುಲಭವಾಗಿ ಬಿಡಿಸ್ಬೇಕಂದ್ರೆ ಈ ಐಡಿಯಾ ಮಾಡಿ. ಪುದೀನ ಸೊಪ್ಪನ್ನು ಕೈಯಲ್ಲಿ ಬಿಡಿಸೋದ್ಕಿಂತ ಈ ಸೌಟಿಂದ ಬಿಡಿಸಿದರೆ ಸೆಕೆಂಡ್ಗಳಲ್ಲಿ ನಿಮ್ಮ ಪುದೀನ ಸೊಪ್ಪನ್ನು ಬಿಡಿಸಿ ರೆಡಿ ಮಾಡ್ಬೋದು. ಮೇಲೆಯಿಂದ ಈ ಥರ ಕಡ್ಡಿ ಚುಚ್ಚಿ ಕೆಳಗಡೆಯಿಂದ ಎಳ್ಕೊಂಡ್ಬಿಟ್ರೆ ತುಂಬ ಬೇಗ ನೀವು ಈ ಕೆಲಸವನ್ನು ಮುಗಿಸ್ಬೋದು. ಇನ್ಮೇಲೆ ಈ ಕೆಲಸ ತುಂಬ ಸುಲಭವಾಗುತ್ತೆ. ಕಡ್ಡಿ ಸಪ್ರೇಟ್ ಆಗಿದೆ, ಸೊಪ್ಪು ಸಪ್ರೇಟ್ ಆಗಿದೆ. ಈ ಸೊಪ್ಪನ್ನ ಕವರ್ ಅಥವಾ ಈ ಥರ ನ್ಯೂಸ್ ಪೇಪರಲ್ಲಿ ಹಾಕಿಡೋದ್ರಿಂದ ತುಂಬ ಚೆನ್ನಾಗಿ ತುಂಬ ದಿನಗಳ ಕಾಲ ಇರುತ್ತೆ. ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಡ್ಬೋದು, ತುಂಬ ಫ್ರೆಶ್ ಆಗಿರುತ್ತೆ. ಗೋಧಿ ಹಿಟ್ಟನ್ನು ಜರಡಿ ಮಾಡಬೇಕಂದ್ರೆ ನಾವು ಈ ಜರಡಿ ಮಾಡ್ತಾನೆ ಹಿಟ್ಟು ಆಚೆ ಈಚೆ ಬಿದ್ದೋಗ್ಬಿಡುತ್ತೆ. ಇನ್ಮೇಲೆ ಆ ಥರ ಆಗಲ್ಲ. ಈ ವಿಡಿಯೋ ನೋಡಿ. ಕಪ್ಪಲ್ಲಿ ತುಂಬ ಗೋಧಿ ಹಿಟ್ಟನ್ನು ತೊಗೊಂಡ್ಬಿಡಿ. ಈ ಥರ ನೋಡಿ, ಈ ಥರ ಮಗ್ಚಾಕ್ಕೊಂಡು ನೀಟಾಗಿ ಈ ಗ್ಲಾಸನ್ನೇ ಈ ಥರ ಆ ಕಡೆ ಈ ಕಡೆ ಮಾಡ್ತಾ ಹೋಗಿ. ಒಂದು ಚೂರು ಕೂಡ ಆ ಕಡೆ ಈ ಕಡೆ ಚೆಲ್ಲಲ್ಲ. ಕೆಲಸ ಮುಗಿದೋಗಿದೆ ಗೊತ್ತಾಗಲ್ಲ. ಬೇಗ ಬೇಗ ನಿಮ್ಮ ಕೆಲಸ ಮುಗಿಯುತ್ತೆ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಿದ್ದಿದೆ ಅಂತ. ನೀವು ಕೂಡ ಜರಡಿ ಮಾಡಬೇಕು, ಹಿಟ್ಟುಗಳು ಯಾವುದೇ ಇರಲಿ ಜರಡಿ ಮಾಡಬೇಕಂದ್ರೆ ಈ ಐಡಿಯಾನ ಯೂಸ್ ಮಾಡ್ಕೊಳ್ಳಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಊದ್ಬತ್ತಿ ಮತ್ತು ಅಮೃತಾಂಜನ್ ಅಥವಾ ಜಂಡು ಬಾಮ್, ವಿಕ್ಸ್ ಯಾವುದಾದ್ರೂ ತೊಗೊಳ್ಳಿ. ಈ ಐಡಿಯಾವನ್ನು ಸೊಳ್ಳೆ ಜಾಸ್ತಿ ಇದ್ದರೆ ಯೂಸ್ ಮಾಡ್ಕೊಳ್ಳಿ. ಅಮೃತಾಂಜನ ಸ್ವಲ್ಪ ಸ್ಟ್ರಾಂಗ್ ಇರೋದ್ರಿಂದ ಅಮೃತಾಂಜನ್ ತೊಗೊಂಡಿದ್ದೀನಿ. ಈಗ ಎರಡೂ ಊದ್ಬತ್ತಿಗೂ ಅಮೃತಾಂಜನ ಹಚ್ಕೊಳ್ತಾ ಇದ್ದೀನಿ. ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಹಚ್ಕೊಂಬಿಡಿ. ಈಗ ಇದನ್ನು ದೀಪದಲ್ಲಿ ಊದ್ಬತ್ತಿನ ಅಂಟಿಸ್ಕೊಳ್ಳಿ. ಈಗ ಸಂಜೆ ಟೈಮಲ್ಲಿ ಅಂದರೆ ಡೋರ್ ಓಪನ್ ಏನಾದರೂ ಇದ್ದರೆ ಅಥವಾ ಕಿಟಕಿ ಓಪನ್ ಏನಾದರೂ ಇದ್ದರೆ ಆ ಜಾಗದಲ್ಲಿ ಈ ಊದ್ಬತ್ತಿನ ಹಚ್ಬಿಡಿ. ಈ ಊದ್ಬತ್ತಿಗೆ ಅಮೃತಾಂಜನ್ ಹಚ್ಚಿರೋದ್ರಿಂದ ಆ ಹೊಗೆ ಸ್ಮೆಲ್ಲಿಗೆ ಒಂದು ಸೊಳ್ಳೆ ಕೂಡ ಬರೋದಿಲ್ಲ. ಟ್ರೈ ಮಾಡಿ ನೋಡಿ, ನಿಮಗೆ ಈ ಟಿಪ್ಸ್ ತುಂಬ ಇಷ್ಟ ಆಗುತ್ತೆ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಬೆಳ್ಳುಳ್ಳಿನ ನಮಗೆ ತಕ್ಷಣದಲ್ಲಿ ಸಾಂಬಾರು ಮಾಡಿದಾಗ ಒಂದು ಬೆಳ್ಳುಳ್ಳಿ ಬೇಕಾಗುತ್ತೆ. ಇದನ್ನು ಬೇಗ ಬೇಗ ಬಿಡಿಸ್ಬೇಕು ಅಂದಾಗ ಈ ಐಡಿಯಾ ಯೂಸ್ ಮಾಡಿ. ಒಂದು ಗಟ್ಟಿಯಾಗಿರೋ ದೊಡ್ಡ ಪಿನ್ನನ್ನು ತಗೊಂಡು ಈ ಥರ ಉದ್ದಕ್ಕೆ ಈ ಥರ ಒಂದು ಎಲ್ಲ ಕಡೆಯೂ ಸೀಳ್ಕೊಂಬಿಡಿ. ಆ ಥರ ಸೀಳ್ಕೊಂಡಾಗ ಸಿಪ್ಪೆ ಜೊತೆಗೆ ಒಳಗಡೆ ಸಿಪ್ಪೆನೂ ಹೋಗುತ್ತೆ. ಒಂದೇ ಸಲ ಎಲ್ಲವನ್ನು ನಾವು ಬಿಡಿಸ್ಬೋದು. ಇದೇ ರೀತಿಯಾಗಿ ನೀವು ಎಷ್ಟೇ ಬೆಳ್ಳುಳ್ಳಿ ಇದ್ದರೂ ತುಂಬ ಸುಲಭವಾಗಿ ಬಿಡಿಸ್ಬೋದು.
ನೋಡ್ತಾ ಇರ್ಬೋದು, ಮೇಲೆ ಸಿಪ್ಪೆ ಜೊತೆಗೆ ಒಳಗಡೆ ಸಿಪ್ಪೆ ಕೂಡ ಬಿಡ್ತಾ ಇದೆ. ಒಂದ್ಸಲ ಪಿನ್ನಿನಿಂದ ಈ ಥರ ಬೆಳ್ಳುಳ್ಳಿ ಬಿಡಿಸಿ ನೋಡಿ, ನಿಮಗೆ ಈ ಟಿಪ್ಸ್ ತುಂಬ ಇಷ್ಟ ಆಗುತ್ತೆ. ತಕ್ಷಣದಲ್ಲಿ ಸಾಂಬಾರು ಮಾಡುವಾಗ ಈ ಬೆಳ್ಳುಳ್ಳಿಯನ್ನು ಈ ಥರ ಸುಲಭವಾಗಿ ಬಿಡಿಸ್ಬೋದು. ನೆಕ್ಸ್ಟ್ ಟಿಪ್ಸಲ್ಲಿ ಕೊಬ್ಬರಿ ಎಣ್ಣೆ ಕಾಯಿಸ್ಕೊಂಬರೋಣ. ಅರ್ಧ ಕೆಜಿ ಕೊಬ್ಬರಿ ಎಣ್ಣೆನ ಪ್ಯೂರ್ ಆಗಿರೋದು ಕೊಬ್ಬರಿ ಕೊಟ್ಟು ಎಣ್ಣೆ ತೆಗ್ಸಿರುವ ಕೊಬ್ಬರಿ ಎಣ್ಣೆನ ಅರ್ಧ ಕೆಜಿ ಕೊಬ್ಬರಿ ಎಣ್ಣೆಯನ್ನು ನಾನು ತೊಗೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ, ದಪ್ಪ ತಳದ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾರ್ಮಲಾಗಿ ಹಾಗೆ ಹಚ್ಚೋದು ಬದಲು ಕೆಲವೊಂದು ವಸ್ತುವನ್ನು ಹಾಕಿಬಿಟ್ಟು ನಾವು ತಲೆಗೆ ಹಚ್ಚೋದ್ರಿಂದ ತಲೆ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮೊದಲನೇದಾಗಿ ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಎರಡನೇದಾಗಿ ಕರಿಬೇವಿನ ಸೊಪ್ಪನ್ನ ಚೆನ್ನಾಗಿ ತೊಳೆದು ಒಂದು ಮುಷ್ಟಿ ಹಾಕಿದ್ದೀನಿ. ಒಂದು 3 ಚಮಚ ಮೆಂತ್ಯವನ್ನು ಕುಟ್ಬಿಟ್ಟು ತರಿತರಿಯಾಗಿ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಮೂರನ್ನು ಹಾಕಿ ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಹಾಕಿರುವ ವಸ್ತು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಎಣ್ಣೆನ ಕುದಿಸ್ಕೊಂಡ್ರೆ ಅದರಾಗಿರೋ ಅಂಶ ಎಣ್ಣೆಯಲ್ಲಿ ಬಿಟ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನೀವು ಬೇಕಿದ್ರೆ ಅಲೋವೆರಾ ಜೆಲ್ಲನ್ನು ಸ್ವಲ್ಪ ಸೇರಿಸ್ಬೋದು, ಬಾದಾಮಿ ಎಣ್ಣೆಯನ್ನು ಸ್ವಲ್ಪ ಸೇರಿಸ್ಬೋದು. ನೋಡಿ, ಈಗ ಎಣ್ಣೆ ಕುದೀತಾ ಇದೆ. ಇದೇ ಥರದಲ್ಲಿ ನೀವು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ, ನಾವು ಹಾಕಿರೋ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾವು ಕುದಿಸ್ಕೊಬೇಕು. ಈ ಥರ ಕುದಿಸಿ ತಣ್ಣಗೆ ಮಾಡಿ ಒಂದು ಬಾಟ್ಲಲ್ಲಿ ಹಾಕಿ ತಲೆಗೆ ಹಚ್ಚೋದ್ರಿಂದ ತಲೆ ಕೂದಲು ಉದುರೋದಿಲ್ಲ, ಮತ್ತು ತುಂಬ ಕಪ್ಪಾಗಿರುತ್ತೆ, ತುಂಬ ನ್ಯಾಚುರಲ್ ಆಗಿ ನಿಮಗೆ ಕೊಬ್ಬರಿ ಎಣ್ಣೆ ಸಿಗುತ್ತೆ. ಈಗ ನೋಡಿ, ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಫಿಲ್ಟ್ರ್ ಮಾಡಿಕೊಂಡು ನೀಟಾಗಿ ಎಣ್ಣೆ ಬಸಿಯೋವರೆಗೂ ಇದೇ ರೀತಿ ಇಟ್ಕೊಳ್ಳಿ. ನಾನು ಮೆಂತ್ಯನ ಸ್ವಲ್ಪ ಕುಟ್ಟಿ ತರಿತರಿಯಾಗಿ ಪುಡಿ ಮಾಡಿರೋದ್ರಿಂದ ಅದರ ಅಂಶ ಎಲ್ಲ ಬಿಟ್ಕೊಂಡಿದೆ ಎಣ್ಣೆಯಲ್ಲಿ. ಈಗ ನೋಡಿ, ಇಂಥದ್ದು ಗಾಜಿನ ಬಾಟಲ್ ಅಥವಾ ನಿಮ್ಮ ಹತ್ರ ಯಾವುದಾದ್ರೂ ಪ್ಲಾಸ್ಟಿಕ್ ಬಾಟಲ್ ಇದ್ದರೂ ಪರವಾಗಿಲ್ಲ, ಅದಕ್ಕೆ ಹಾಕಿ ಕೊಬ್ಬರಿ ಎಣ್ಣೆನ ಇಟ್ಕೊಂಡ್ರೆ ನೋಡಿ, ನಿಮಗೆ ಯಾವಾಗ ಬೇಕೋ ಆವಾಗ ಸ್ವಲ್ಪ ಸ್ವಲ್ಪ ಕೊಬ್ಬರಿ ಎಣ್ಣೆನ ತೆಗೆದು ತಲೆಗೆ ಹಚ್ಕೋಬೋದು. ಈ ರೀತಿಯಾಗಿ ಸಿಂಪಲಾಗಿ ನೀವು ಕೂಡ ಕೊಬ್ಬರಿ ಎಣ್ಣೆಯನ್ನು ಕಾಯಿಸ್ಕೊಳ್ಳಿ, ತಲೆ ಕೂದಲು ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ, ಇವಾಗ ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ನಿಮ್ಮ ಹತ್ರ ಗಾಜಿನ ಬಳೆಯನ್ನು ಇಷ್ಟಪಟ್ಟು ತೊಗೊಂಡಿರ್ತೀರ. ನಾವು ತೊಗೊಂಡು ಬಂದು ಎಷ್ಟೇ ಸೇಫಾಗಿಟ್ಟರೂ ಕೆಲವೊಂದು ಬಳೆಗಳು ಕಣ್ಣಾಗ್ಬಿಡುತ್ತೆ, ಅಂದರೆ ಒಡೆದೋಗ್ಬಿಡುತ್ತೆ. ನಾವು ಒಡೆದೋಗಿರೋ ಬಳೆನ ಹಾಕಬಾರ್ದು ಅಂತ ಬಿಸಾಕ್ಬಿಡ್ತೀವಿ. ಕಾಸು ಕೊಟ್ಟು ತಂದು ಅದನ್ನು ಹಾಗೆ ಹಾಕ್ಕೊಳ್ದಿರ ಬಿಸಾಕಿದರೆ ನಮಗೆ ಲಾಸ್ ಆಗುತ್ತೆ. ಹಾಗಾಗಿ ಆ ಬಳೆಯನ್ನು ನಾವು ಮತ್ತೆ ಜಾಯಿಂಟ್ ಮಾಡ್ಬೋದು. ಈ ವಿಡಿಯೋ ನೋಡ್ಕೊಂಬನ್ನಿ. ನೋಡಿ, ಒಡೆದೋಗಿರೋ ಬಳೆಯೆಲ್ಲ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು 5-6 ಬಳೆ ಒಡೆದೋಗಿದೆ.
ಅಂದರೆ ಕೆಲವೊಂದು ಸಲ ನಾವು ಪೂಜೆಗೆ ಹೋಗಿರ್ತೀವಿ, ಅಂಥ ಸಮಯದಲ್ಲಿ ಕೂಡ ತಂದಿಟ್ಟು ಜಾಸ್ತಿ ಬಳೆಗಳಿದ್ದಾಗ ಕೆಲವೊಂದು ಬಳೆ ಒಡೆದೋಗುತ್ತೆ. ಹಂಚನ್ನು ಚೆನ್ನಾಗಿ ಕಾಯಿಸ್ಬಿಡಿ. ಒಡೆದೋಗಿರೋ ಬಳೆಯನ್ನು ಈ ಹಂಚ ಮೇಲೆ ಇಟ್ಕೊಂಬಿಡಿ. ಸ್ವಲ್ಪ ಬಿಸಿಯಾಗಬೇಕು ಬಳೆ, ಅಲ್ಲಿವರೆಗೂ ನೀವು ಹಂಚ ಮೇಲೇ ಇಟ್ಕೊಳ್ಬೇಕು. ಚೆನ್ನಾಗಿ ಕೈ ಈ ಥರ ಹಿಡಿದ್ರೆ ಸುಡಬೇಕು, ಆ ರೀತಿ ನೀವು ಬಿಸಿ ಮಾಡ್ಕೊಳ್ಳಿ. ಇದೇ ಥರ ಎರಡೂ ಕಡೆ ತಿರುಗಿಸಿ ತಿರುಗಿಸಿ ನೀವು ಬಿಸಿ ಮಾಡ್ಕೊಳ್ಳಿ. ಅದು ಯಾವ ಜಾಗದಲ್ಲಿ ಕಣ್ಣಾಗಿರುತ್ತೋ ಒಡೆದೋಗಿರುತ್ತೋ ಆ ಜಾಗ ನೀಟಾಗಿ ಜಾಯಿಂಟ್ ಆಗುತ್ತೆ. ಎರಡು ಕಡೆ ಇದೇ ಥರ ನಾವು ಮಾಡ್ಕೊಂಡಾದಮೇಲೆ ಈ ಓಪನ್ ಆಗಿರೋ ಜಾಗ ಸ್ವಲ್ಪ ತಣ್ಣಗಾದ ಮೇಲೆ ತೋರಿಸ್ತಾ ಇದ್ದೀನಿ, ನೀಟಾಗಿ ಜಾಯಿಂಟ್ ಆಗಿದೆ. ಬಳೆ ಮಾತ್ರ ಚೆನ್ನಾಗಿ ಬಿಸಿ ಆಗಬೇಕು, ಅಲ್ಲಿವರೆಗೂ ಇದನ್ನು ಕಾಯಿಸ್ಕೊಂಡು ನಂತರ ಈ ಥರ ನೋಡ್ಕೊಳ್ಳಿ, ನೀಟಾಗಿ ಜಾಯಿಂಟ್ ಆಗಿರುತ್ತೆ. ಟ್ರೈ ಮಾಡಿ ನೋಡಿ. ಬಳೆಗಳೇನಾದರೂ ಒಡೆದ್ರೆ ಬಿಸಾಕಬೇಡಿ, ಈ ರೀತಿಯಾಗಿ ನೀವು ಜಾಯಿಂಟ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಯಾವ ವಿಡಿಯೋ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.